ನಾನು ಹುಡುಕ್ತಾ ಇರೋದು ಮಲೆನಾಡು ಗಿಡ್ಡ ಹಸುಗಳನ್ನ. ಆದರೆ
ನೋಡಿ, ಇದೇ ಗ್ಲಿರ್ಸಿಡಿಯಾ ಇಲ್ಲಿ ಕಾಣ್ತಾ ಇದ್ದಲ್ಲ ಇದು.
ಈ ಭಾನುವಾರದ ಕೆಲಸ ಗ್ಲಿರ್ಸಿಡಿಯಾ ಗಿಡಕ್ಕೆ ಕಳೆ ಬಿಡಿಸಿರೋದು.
ಇದು ಅಗಸೆ ಗಿಡ, ಎಷ್ಟು ಉದ್ದ ಬಂದಿದೆ ನೋಡಿ, ಇದು ಅಗಸೆ ಗಿಡ.
ಅದ್ರ ಜೊತೆಗೆ ಭಯಂಕರ ಹುಳ ಆಗಿದೆ ನೋಡಿ ಇಲ್ಲಿ. ಇದು Dashaparni Kashaya ಲೋಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಇಪ್ಪತ್ತೆಂಟು ನೀರು ತಗೊಂಡಿದ್ದೀನಿ. ಟೇಸ್ಟ್ ಹೆಂಗೈತಮ್ಮ?
ಕಾಳು ಚೆನ್ನಾಗೈತೆ ಕಣಪ್ಪ ಟೇಸ್ಟ್. ನಾನು ಬೆಳಗ್ಗೆ ತಿಂದ್ವಲ್ಲ.
ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ನಾನು ಬಂದಿರೋದು ಹನಿಕೆ ಸಂತೆಗೆ. ಬೇಲೂರಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಸುಗಳ ಸಂತೆ ನಡೆಯುತ್ತೆ ಪ್ರತಿ ಭಾನುವಾರ ಬೆಳಗ್ಗೆ ಟೈಮು. ಫಸ್ಟ್ ದಿನ ಬಂದಿದ್ದೀನಿ. ಇವಾಗ ಟೈಮ್ ಆಗಿದೆ ಆಲ್ಮೋಸ್ಟ್ ಆರು ಕಾಲು. ನಾನು ಹುಡುಕ್ತಾ ಇರೋದು ಮಲೆನಾಡು ಗಿಡ್ಡ ಹಸುಗಳನ್ನ. ಆದರೆ ಇದುವರೆಗೂ ನನ್ನ ಕಣ್ಣಿಗೆ ಒಂದೇ ಒಂದು ಮಲೆನಾಡು ಗಿಡ್ಡ ಹಸುನು ಕಾಣಿಸಿಲ್ಲ. ಸೊ ನಿಂತಿದ್ದೀನಿ, ಇವಾಗಷ್ಟೇ ಬೆಳಕು ಕಣ್ಣಿಗೆ ಕಾಣ್ತಾ ಇದೆ. ನೋಡುವ, ಒಂದು ಹತ್ತು ಗಂಟೆ ಹತ್ತೂವರೆ ತನಕ ಒಂದು ಹತ್ತು ಹತ್ತೂವರೆ ತನಕ ಕಾಯ್ದ್ಬಿಟ್ಟು ನೋಡ್ತೀನಿ. ತಗೊಂಡೋಗಕ್ಕೆಲ್ಲ ಬಂದಿರೋದು, ಜಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು. ಬರುತ್ತಾ ಮಲೆನಾಡು ಗಿಡ್ಡ ಹಸುಗಳು ಅಂತ. ಯಾಕಂದರೆ ನಾನು ತೋಟ ಮಾಡಿದ್ರೆ ನನ್ನ ತೋಟಕ್ಕೆ ಸಗಣಿಗೆ ಗೊಬ್ಬರಕ್ಕೆ ಹಸುಗಳು ಬೇಕಾಗುತ್ತೆ. ಸುಮ್ಮನೆ ಯಾವುದ್ಯಾವುದೋ ಹಸುಗಳನ್ನ ಕಟ್ಟೋ ಬದಲು ಮಲೆನಾಡು ಗಿಡ್ಡ ಹಸುಗಳನ್ನೇ ಕಟ್ಟಿದ್ರೆ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡುವ ಏನೇನಾಗುತ್ತೆ ಅಂತ. ಇವತ್ತಿಂದು ಒಳ್ಳೊಳ್ಳೆ ಹಸುಗಳು ಬಂದಿದ್ದಾವೆ, ಬಟ್ ನಾಟಿ ಹಸುಗಳು ಬಂದಿದ್ದಾವೆ. ಒಂದು ಇಪ್ಪತ್ತು ಇಲ್ಲಿ ಯಾವುದೋ ಒಂದು ಇತ್ತು ಹಸು, ಹೊಡ್ಕೊಂಡು ಹೋದ್ರ ಕಡೆ ಇಪ್ಪತ್ತೆರಡು ಸಾವಿರ ಅನ್ಗಂಟ ಕೇಳಿದ್ರು ಮ್ಯಾಕ್ಸಿಮಮ್ಮು. ಅವ್ರು ಕೊಡಲಿಲ್ಲ ಅಂತ ಹೋದರು. ಹೊಲ ಉಳಕ್ಕೆ ಹೋರಿ ಕರುಗಳಿದ್ದಾವೆ, ಆಮೇಲೆ ಹಾಲು ಕರಿಬೇಕು ಅಂದರೆ ಸೀಮೆ ಹಸುಗಳು ಬಂದಿದ್ದಾವೆ. ಬಟ್ ರೇಟ್ ತುಂಬ ಜಾಸ್ತಿ ಅನಿಸುತ್ತೆ. ನೋಡುವ, ಒಂದು ರೌಂಡ್ ಸಂತೆ ಒಳಗಡೆ ಎಲ್ಲ ಹೋಗ್ಬಿಟ್ಟು ಬರ್ತೀನಿ, ನೋಡೋಣ. ಸಿಗ್ತೀನಿ ಮತ್ತೆ ಸಂತೆ ಒಳಗಡೆ ಹೋಗಿ. ಈ ಕಡೆಯಿಂದ ಬಂದರೆ ಬೇಲೂರು ರೋಡು, ಬೇಲೂರಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಮುಂದೆ ಬಂದರೆ ರೈಟ್ ಸೈಡಿಗೆ ಸಿಕ್ಕುತ್ತೆ ನೋಡಿ, ಹಿರೇಹಳ್ಳಿ ಹನಿಕೆ ಅಂತ. ಇದೇ ರೋಡಲ್ಲಿ ಮುಂದೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋದರೆ HanikkeSanthe ಸಿಗುತ್ತೆ. ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಬಂದಲ್ಲ, ಇಲ್ಲಿ ಏನು ಕಾಣ್ತಿರ್ಲಿಲ್ಲ, ಹಂಗಾಗಿ ರೆಕಾರ್ಡಿಂಗ್ ಮಾಡೋಕ್ಕಾಗಿರಲಿಲ್ಲ. ಈಗ ವಾಪಸ್ ಹೋಗ್ತಾ ಇದ್ದೀನಿ, ಹಂಗಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಬೇಕಾಗಿದ್ದ ಐಟಮ್ಗಳಲ್ಲಿ ಸಿಕ್ಕಲಿಲ್ಲ. ಬಟ್ NatiKoli ಇತ್ತು. ನಾಟಿ ಕೋಳಿಯವರು ಕೆ ಜಿ ಲೆಕ್ಕದಲ್ಲಿ ಕೊಡಲ್ಲ ಅಂತ, ಪೀಸ್ ಲೆಕ್ಕ ಪೀಸ್ ಲೆಕ್ಕ ಐನೂರು ಹೇಳ್ತಾರೆ. ಒಂದು ಅರ್ಧ ಮುಕ್ಕಾಲು ಕೆ ಜಿ ಬಂದಿರೋ ಕೋಳಿಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಹೇಳ್ತಾರೆ. ತುಂಬ ಜಾಸ್ತಿ ಅನ್ನಿಸ್ತು. ಜಸ್ಟ್ ಫಾರ್ ವಿಸಿಟ್ ಅಲ್ವಾ, ಒಂದು ಐಡಿಯಾ ಸಿಕ್ಕಿದೆ ಇವತ್ತು, ನೋಡುವ.
ಹಿಂಗೋದ್ರೆ ನಮ್ಮ ತೋಟದ ದಾರಿ ಇದು. ಹಿಂಗೊಂದು ತೋಟದ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಟೈಮ್ ಆಯ್ತು ಆಲ್ಮೋಸ್ಟ್ ಒಂಬತ್ತು ಗಂಟೆ. ತೋಟದ ಹತ್ರ ರೀಚ್ ಆಗಿದ್ದೀನಿ. ತುಂಬ ಗಾಳಿ ಬೀಸ್ತದೆ, ನಾನು ಮಾತಾಡೋದು ಕೇಳುತ್ತಾ ಏನೋ ಗೊತ್ತಿಲ್ಲ. ಇವತ್ತು ನಾನು ಮಾಡ್ತಾ ಇರೋ ಕೆಲಸ ಏನು ಅಂದರೆ,
ಗ್ಲಿರ್ಸಿಡಿಯಾ ಗಿಡ ಹಾಕಿದ್ದೆ ಬೀಜ ನೋಡಿ, ಇದೇ ಗ್ಲಿರ್ಸಿಡಿಯಾ ಇಲ್ಲಿ ಕಾಣ್ತಾ ಇದ್ದಲ್ಲ ಇದು
ನೋಡಿ, ಇದು ಇದು ಆಲ್ಮೋಸ್ಟ್ ಎರಡೂವರೆ ತಿಂಗಳು ಮೂರು ತಿಂಗಳ ಹತ್ರ ಆಗ್ತಾ ಇದೆ ನೋಡಿ. ಇದು ಅಷ್ಟೇ ಎಲೆ ಇರೋದು, ಹುಟ್ಟಿರೋದೇ ಕಡಿಮೆ, ಆದರೆ ಬೆಳವಣಿಗೆನೂ ತುಂಬ ಕಡಿಮೆ ಇದೆ. ಇದು ನೋಡಿ, ಈ ಕಳೆ ಒಳಗಡೆ ಗ್ಲಿರ್ಸಿಡಿಯಾ ಎಲ್ಲೈತೆ ಅನ್ನೋದೇ ಕಾಣ್ತಾ ಇರಲಿಲ್ಲ. ಹಂಗಾಗಿ ಒಂಚೂರು ಕಳೆ ಬಿಡಿಸಿ ಬಿಸಿಲು ಬೀಳಂಗೆ ಮಾಡೋಣ ಅಂತ ಮಾಡ್ತಾ ಇದ್ದೀನಪ್ಪ. ನೋಡಿ, ಇದು ಗ್ಲಿರ್ಸಿಡಿಯಾ ಇದು ನೋಡಿ, ಇಲ್ಲೊಂದು ಅಗಸೆನೂ ಹಾಕಿದ್ದೆ. ಆ್ಯಕ್ಚುಲಿ ಅಗಸೆ ಬಂದೇ ಇಲ್ಲ, ಹುಟ್ಟೇ ಇಲ್ಲ ನೋಡಿ. ಇಲ್ಲಿಂದ ಇಲ್ಲಿ ಗಂಟ ಒಂದು ಎರಡು ಲೈನ್ ಮೂರು ಲೈನ್ ಹಾಕಿದ್ದೀನಿ. ನನ್ನ ಕಣ್ಣಿಗೆ ಕಾಣಿಸಿದ್ದು ನಾಲ್ಕೇ ನಾಲ್ಕು ಅಗಸೆ ಗಿಡ. ಅದು ಪೂರ್ತಿ ಯೆಲ್ಲೋ ಕಲರು, ಅದು ತುಂಬ ಎತ್ತರಕ್ಕೆ ಬೆಳೆದಿದೆ. ಆದರೆ ಏನಪ್ಪ ಅಗಸೆನೂ ಎಲೆನೇ ಇಲ್ಲ, ಎಲ್ಲೋ ಯೆಲ್ಲೋ ಕಲರ್ ಎಲೆ ಎಲ್ಲ ಉದುರೋಗ್ತೈತೆ ಎಲೆ, ಆ ಮಟ್ಟಿಗೆ ಐತೆ ಅಗಸೆ. ಒಂಚೂರು ಕಳೆ ಐತಲ್ಲ, ಕಳೆ ಬಿಡಿಸ್ಬಿಡೋಣ ಅಂತ ಬಿಡಿಸ್ತಾ ಇದ್ದೀನಿ. ಈ ಭಾನುವಾರದ ಕೆಲಸ ಗ್ಲಿರ್ಸಿಡಿಯಾ ಗಿಡಕ್ಕೆ ಕಳೆ ಬಿಡಿಸಿರೋದು.
ಇದು ಆ್ಯಕ್ಚುಲಿ ಅಗಸೆ ಗಿಡ ನೋಡಿ, ಕಾಣ್ತಾ ಇದೆಯಾ? ಇದು ಅಗಸೆ ಗಿಡ, ಎಷ್ಟು ಉದ್ದ ಬಂದಿದೆ ನೋಡಿ ಇದು ಅಗಸೆ ಗಿಡ. ಯಾಕೆ ಈ ಥರ
ಫೀಲ್ ಆಯಿತು ಅಂತ ಗೊತ್ತಿಲ್ಲ, ಎಲ್ಲೋ ತುಂಬ ಕಡಿಮೆ ಅಗಸೆ ಗಿಡ ಹುಟ್ಟಿರೋದು. ಇಷ್ಟು ಅರ್ಧ ಹೊಲ ಅಡ್ಡಾಡಿದ್ದೀನಿ, ಅರ್ಧ ಹೊಲಕ್ಕೆ ನನ್ನ ಕಣ್ಣಿಗೆ ಸಿಕ್ಕಿದ್ದು ಒಂದು ಎಂಟರಿಂದ ಹತ್ತು ಅಗಸೆ ಗಿಡ ಸಿಕ್ಕಿದಾವೆ ಅಷ್ಟೇ. ಯಾಕೆ ಆ ಥರ ಆಯಿತು ಅಂತ ಗೊತ್ತಿಲ್ಲ. ನಾನು ಬೀಜ ನೆನೆಸ್ಬಿಟ್ಟು ಹಾಕ್ಬೇಕಿತ್ತು ಅಂತ ಕಾಣುತ್ತೆ, ಬೀಜ ಜರ್ಮಿನೇಟೇ ಆಗಿಲ್ಲ. ಸೊಡ್ನಿ ಚೆನ್ನಾಗಿ ಕಾಳಾಗಿತ್ತು, ಅದ್ರ ಜೊತೆಗೆ ಭಯಂಕರ ಹುಳ ಆಗಿದೆ ನೋಡಿ ಇಲ್ಲಿ. ಒಂದೇ ಒಂದು ಕಾಯಿ ಸಿಗ್ತಾ ಇಲ್ಲ ಚೆನ್ನಾಗಿರೋದು. ಕೀಳ್ತಾ ಇದ್ದೀನಿ ಏನೋ, ಆದರೆ ಏನು ಮಾಡೋದು ನೋಡಿ. ಈ ಥರ ಎಲ್ಲ ಹುಳ ಕಾಣಿಸ್ತಾ ಇದೆ. ಎಲ್ಲಿದೆ ಈ ಕ್ಯಾಮ್ರಾದಲ್ಲಿ ನೋಡಿ, ಹಿಂಗಿದೆ ಹುಳ. ಏನು ಮಾಡೋಂಗಿಲ್ಲ. ಇಷ್ಟು ಕಿತ್ತಿದ್ದೀನಿ, ಇನ್ನು ಇಷ್ಟೇ ಬಂದಿರೋದು ನಾನು. ಇಷ್ಟು ಪೂರ್ತಿ ಹೋಯ್ತು ಅಂದರೆ ಇವತ್ತು ಮನೆಗೆ ತಿನ್ನೋಷ್ಟಕ್ಕೆ ಚೆನ್ನಾಗಾಗತ್ತೆ. ಇಷ್ಟು ಒಂದು ಲೈನು ಇಲ್ಲ, ಎರಡು ಲೈನ್ ಅಡ್ಡಾಡಿದ್ದೀನಿ. ಇಲ್ಲಿಂದ ಇಷ್ಟು ಗಂಟೆ ಬಂದಿದ್ದೀನಿ, ಇಷ್ಟು ಸಿಕ್ಕಿದೆ ಬಲ್ತಿರೋದು. ಇನ್ನೂ ತುಂಬ ಐತೆ ಬಲಿದೇ ಇರೋದು, ಬಟ್ ಆದರೆ ಎಲ್ಲ ಹುಳ ಕುತ್ಕೊಬಿಟ್ಟೈತೆ. ನೋಡುವ, ಸಂಜೆ ಆದರೆ ನಮ್ಮ Dashaparni Kashaya ಐತಲ್ಲ, ತಂದು ಹೊಡಿಯೋಣ.
ಟೈಮ್ ಆಯಿತು ಸಂಜೆ ಆರು ಗಂಟೆ.
ಮೂರು ಗಂಟೆಗೆ ಬರೋಣ ಅಂದ್ಕೊಂಡೆ, ಎರಡು ಒಂದು ಮುಕ್ಕಾಲು ಎರಡು ಗಂಟೆಗೆ ನೋಡ್ಕೊಂಡು ಅಂದ್ಕೊಂಡ್ಬಿಟ್ಟು ನೋಡ್ರೆ ಐದು ಗಂಟೆ ಆಗ್ಬಿಟ್ಟಿತ್ತು. ತಿಂಡಿ
ಐದು ಗಂಟೆಯಿಂದ ರೆಡಿಯಾಗಿ ಎಲ್ಲ ರೆಡಿ ಮಾಡ್ಕೊಂಡು ಬರೋ ಹೊತ್ತಿಗೆ ಆರು ಗಂಟೆ. ಇದು Dashaparni Kashaya ಲೋಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಇಪ್ಪತ್ತೆಂಟು ನೀರು ತಗೊಂಡಿದ್ದೀನಿ. ಇಷ್ಟಕ್ಕೆ ಎಷ್ಟಾಗುತ್ತೋ ಅಷ್ಟು ಹೊಡೆದ್ಬಿಟ್ಟು ನೋಡ್ತೀನಿ. ಇದು ಇವತ್ತಿನ ನನ್ನ ತೋಟದ ಕೊನೆಯ ಅಪ್ಡೇಟು. ನನ್ನ ಹೊಸ ಜೀವನ ಇಷ್ಟ ಆಗ್ತಿತ್ತು ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮುಗಿಸ್ತೀನಿ ವಿಡಿಯೋನ. Take care, bye bye. ಜಾಸ್ತಿ ಹುಳ ಆಗಿಲ್ಲ ಅಲ್ವಾ?
ಅಷ್ಟೇ ನೋಡ.
ಟೇಸ್ಟ್ ಹೆಂಗೈತಮ್ಮ?
ಕಾಳು ಚೆನ್ನಾಗೈತೆ ಕಣಪ್ಪ ಟೇಸ್ಟು. ನಾನು ಬೆಳಗ್ಗೆ ತಿಂದ್ವಲ್ಲ, ಮತ್ತೇನು ತಿನ್ನಕ್ಕೆ ಹೋಗಿಲ್ಲ. ಮಧ್ಯಾಹ್ನ ಅಲ್ಲಿ ಊಟಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಅತ್ಲಾಗ ಈರುಳ್ಳಿ ಎಲ್ಲ ರವೆ ಎಲ್ಲ ಬಲ್ತಿಲ್ಲ, ಬಲಿಬೇಕು, ಬಲಿತ
ಎಲ್ಲ ಬಲ್ತಿಲ್ಲ ಅಲ್ವಾ? ಮುಂದಿನ ವಾರಕ್ಕೂ ಒಳ್ಳೆ ಕಾಯಿ.
ಒಳ್ಳೆ ಕಾಯಿ ಆಗ್ತವೆ. ಆಮೇಲೆ ಯಾರು ಒಂದು ರೌಂಡ್ ಹಿಂಗ ಸಂಗಸ್ ಹೊಂಟ್ರು ಅಂದರೆ ಒಂದು ರೌಂಡ್ ಕಾಯಿ ಇರಕ್ಕಲ್ಲ ಅಲ್ಲಿ.
ಎಷ್ಟಿರ್ಬೋದಮ್ಮ ಅದು?
ಇದ ಇದು ಎರಡು ಕೆ ಜಿ ಕಾಯಿ ಐತೆ ಕಣಪ್ಪ.
ಹ್ಞೂ ಹ್ಞೂ
ಎರಡು ಕೆ ಜಿ ಕಾಯಿ ಐತೆ. ಅಲ್ಲಿ ಅರ್ಧ ಕೆ ಜಿ, ಇವತ್ತು ಎರಡು ಎರಡು ಎರಡೂವರೆ ಕೆ ಜಿ ಕಾಯಿ ಕುಯ್ತಿದೀಯ.
ನಾಳೆ ಒಳ್ಳೆ ತಟ್ನಿ ಕಾಳು ಸಾಂಬಾರು ಆಗುತ್ತೆ.
ಹ್ಮ್
ಇಲ್ಲ ತೋರಿಸ್ತು ಎಷ್ಟು ಬಂತು ಕಾಳು? ಪರವಾಗಿಲ್ಲ, ಒಳ್ಳೆ ಕಾಳಾಗಿದ್ದಾವೆ.
ಕಾಳು ಚೆನ್ನಾಗಿದೆ.
ಇದಿಷ್ಟು ಸುಲ್ತ್ರೆ ನಾಳೆ ಒಳ್ಳೆ ತಡ್ನಿ ಕಾಳು ಸಾರು.
ಇಡ್ಲಿ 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 ಮಾಡ್ಲಾ, ದೋಸೆ ಮಾಡ್ಲಾ, ರೊಟ್ಟಿ
ತಡ್ನಿ ಕಾಳು ಸಾರಿಗೇನಮ್ಮ
ಅಜ್ಜಿ ಏಣಿ
ಮಾಡ್ಲಾ,
ಏನಾದರೂ ಮಾಡು, ನೀನು ಬಿಟ್ಟಿದ್ದು.
ಮೇಲೆ ಏಣಿ ಬಂದು
ಏನವ?
ಇವನೇ ನನ್ನ ಮಗ. ನಗಕ್ಕೂ ಬರಲ್ಲ.
ಕಿತ್ತಾಕ್ತೆ.
ಸಿಕ್ತ ಮಗನೇ ಕಾಳು?
ಓಹೋ ಇಲ್ಲ.
ಚೆನ್ನ ಚೆನ್ನಾಯ್ತಾ ಕಾಳು?
ಹ್ಮ್
ಏನ್ ಮಾಡ್ತಾ ಇದೀಯಾ?
ಇಲ್ಲ, ನಾನು ಏನ್ ಮಾಡ್ತೀಯ?
ಹಾ, ಏನದು ಸುಲಿತಾ ಇರೋದು?
ತಡ್ನಿಕಾಯಿ ಸುಲಿತಾ ಇದೀನಿ.
ಕಾಲು.
ನಮ್ಮ ಹೊಲದ ಕಾಯಿ.
ತಿನ್ನಕ್ಕೆ, ಸಾಂಬಾರ್ ಮಾಡ್ಕ ತಿನ್ನಕ್ಕೆ.
ಹಾ ಹಾ
ಎಲ್ಲಿ ಬೆಳ್ದಿರೋದು?
ಅಪ್ಪ ಸಿಕ್ತಿಲ್ಲ ಸಿಕ್ತಿಲ್ಲ.
ಎಲ್ಲಿ ಬೆಳ್ದಿರೋದು ಕಾಳು? ಆಯ್ತು, ಕಾಳು ಎಲ್ಲಿ ಬೆಳ್ದಿರೋದು ಹೇಳು.
ತೋಟದಲ್ಲಿ,
ಯಾರ ತೋಟದಲ್ಲಿ?
ನಿನ್ ತೋಟದಲ್ಲಿ.
ಅಪ್ಪ ತೋಟದಲ್ಲಿ. ಯಾರು ಬೆಳ್ದಿರೋದು?
ನೀ ಹ್ಮ್ ಅಪ್ಪ ಸಿಕ್ತು.
ಅಪ್ಪ ಬೆಳ್ದಿರೋದು. ನಾನ್ಯಾರು? ಹೌದಾ, ಸಿಕ್ತಾ?
ಹ್ಮ್.
ಬಿಟ್ಟು ಸಾಕು ಮನೆ.